ವೀಕ್ಷಕರೇ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತು ಆಗಿರ್ಬೋದು, ಪ್ರತಿಯೊಂದು ಜೀವಿ ಆಗಿರ್ಬೋದು, ಎಲ್ಲನೂ ಒಂದೇ ತರ ಇರಲ್ಲ, ಒಂದ್ರಕ್ಕಿಂತ ಒಂದು ವಿಭಿನ್ನವಾಗಿ ಇರ್ತದೆ. ಯಾವುದು ಕೂಡ ಸೇಮ್ ನಾವು ಸಿಮಿಲಾರಿಟಿಯನ್ನ ಕಾಣೋದಿಲ್ಲ ಅಲ್ವಾ? ಹಾಗೆ ಇವತ್ತಿನ ದಿನ ನಾವು ನವೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಗುಣಗಳು ಹಾಗೂ ಅವರ ಒಂದು ನಡವಳಿಕೆ, ಅವರ ವ್ಯಕ್ತಿತ್ವ, ಅವರ ಒಂದು ಜೀವನ ಶೈಲಿ ಯಾವ ತರ ಇದೆ, ಎಲ್ಲ ತಿಂಗಳುಗಳಲ್ಲಿ ಹುಟ್ಟಿರ್ತಕ್ಕಂತಹ ಜನರ ಒಂದು ಕ್ಯಾರೆಕ್ಟರ್ ಸೇಮ್ ಇರಲ್ಲ, ಡಿಫ್ರೆಂಟ್ ಆಗಿರ್ತದಲ್ಲ. ಈ ನವೆಂಬರ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ನಾವು ಸ್ವಭಾವ, ನಡವಳಿಕೆ ಹಾಗೂ ಅವರ ಒಂದು ರೀತಿ ನೀತಿಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಒಂದಿಗೆ ನಿಮ್ಮೊಂದಿಗೆ ನಾನಿವತ್ತು ಇದ್ದೀನಿ. ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಯಾರೆಲ್ಲ ನವೆಂಬರ್ ತಿಂಗಳಲ್ಲಿ ಹುಟ್ಟಿದಿರಲ್ಲ ಅವರು ಸ್ವಲ್ಪ ಏಕಾಂತವಾಗಿ ಇರ್ಲಿಕ್ಕೆ ಇಷ್ಟಪಡ್ತೀರಾ. ಅಂತಂದ್ರೆ ಅವರಿಗೆ ಸ್ವಲ್ಪ ಅವ್ರದೇ ಆಗಿರ್ತಕ್ಕಂತಹ ಪ್ರೈವೇಟ್ ಟೈಮು ಅವ್ರಿಗೆ ಬೇಕು. ಮತ್ತೆ ಎಲ್ಲಾ ಜನಗಳ ಜೊತೆ ಅವರು ಸಂಪೂರ್ಣವಾಗಿ ಬೆರ್ತಿದ್ದಾರೆ ಅಂತ ನಿಮಗೆ ಅನ್ಸಲ್ಲ. ಯಾಕಪ್ಪ ಅಂತಂದ್ರೆ ಒಂದು ಗುಂಪಿದೆ ಅಂತಂದ್ರೆ ಆ ಗುಂಪಿನ ಮಧ್ಯ ಅವರು ತುಂಬಾ ಹೊತ್ತು ಕಾಲ ಕಳೀಲಿಕ್ಕೆ ಇಷ್ಟಪಡಲ್ಲ. ಕೆಲವು ಟೈಮ್ ಕಳೆದ್ಬಿಟ್ಟು ಆಮೇಲೆ ಅವರು ಏಕಾಂತವಾಗಿ ಇರ್ಲಿಕ್ಕೆ ಇಷ್ಟಪಡ್ತಾರೆ. ಈ ರೀತಿಯ ಒಂದು ವ್ಯಕ್ತಿಗಳು ಈ ನವೆಂಬರ್ ತಿಂಗಳಲ್ಲಿ ಹುಟ್ಟಿದವರಾಗಿರ್ತಾರೆ. ಮತ್ತೆ ಅವರಿಗೆ ಅವ್ರದೇ ಆದಂತಹ ಒಂದು ಭಾವನೆಗಳು ಜಾಸ್ತಿ, ಭಾವನಾತ್ಮಕವಾಗಿರ್ತಕ್ಕಂತಹ ಜೀವಿಗಳು ಅಂತ ಹೇಳ್ಬೋದು. ಮತ್ತೆ ಸ್ವಂತವಾಗಿರ್ತಕ್ಕಂಥ ಆಲೋಚನೆ ಅವರಲ್ಲಿ ತುಂಬಾ ಜಾಸ್ತಿ ಇರ್ತದೆ. ಯಾವುದೇ ಒಂದು ವಿಚಾರ ಆಗಿರ್ಲಿ, ಅವರು ಯಾವುದೇ ಒಂದು ಮ್ಯಾಟರ್ ಆಗಿರ್ಲಿ, ಸ್ವಂತ ಡಿಸಿಷನ್ ತಗೊಳ್ಳೋದು, ಅವರು ಒಂದು ಜಡ್ಜ್ಮೆಂಟ್ ತಗೊಳ್ಳೋಕೆ ತುಂಬಾ ನಿಪುಣರು ಅಂತ ಹೇಳ್ಬೋದು ಮೊದ್ಲು. ಮತ್ತೆ ಬೇರೆಯವರು ಎಲ್ಲರೂ ಒಂದ್ ರೀತಿ ವಿಚಾರ ಮಾಡಿದ್ರೆ ಅವರ ಒಂದು ಆಲೋಚನೆಗಳು ಒಂಥರ ಡಿಫ್ರೆಂಟ್ ಆಗಿರ್ತವೆ, ಎಲ್ಲರ ತರ ಸಿಮಿಲರ್ ಆಗಿರಲ್ಲ, ಆ ಡಿಫ್ರೆಂಟ್ ಕ್ಯಾರೆಕ್ಟರ್ ಆಗಿರ್ತಾರೆ. ಅಂದ್ರೆ ಅವರ ಒಂದು ದೃಷ್ಟಿಕೋನನೇ ಬೇರೆ ತರ ಇರ್ತದೆ ಅಂತಕ್ಕಂಥದ್ದು. ಮತ್ತೆ ನಿಷ್ಠಾವಂತ ಜೀವಿಗಳು ಅಂತ ಹೇಳ್ಬೋದು. ಎಲ್ಲರೂ ಆ ನಿಷ್ಠಾವಂತರ ಆಗಿರಲ್ಲ, ಬಟ್ ಈ ಒಂದು ವ್ಯಕ್ತಿಗಳು ಮಾತ್ರ ಯಾರಿಗಾದ್ರೂ ಏನಾದ್ರೂ ಇಂಥದ್ ಮಾಡ್ತೀನಿ ಅಂತ ಹೇಳಿ ಮಾತ್ ಕೊಟ್ರೆ ಅದನ್ನ ಮಾಡೇ ಮಾಡ್ತಾರೆ. ಅವರು ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ನಾನು ಇವರಿಗೆ ನಿಮಗೆ ಇದನ್ನ ಮಾಡ್ತೀನಿ ಇಂಥ ದಿನ ಅಂತ ಒಂದು ಭರವಸೆ ಕೊಟ್ರಪ್ಪ ಅಂತಂದ್ರೆ ಅದನ್ನ ಕಾಯ್ದುಕೊಳ್ತಾರೆ. ಯಾವತ್ತೂ ಅವ್ರಿಗೆ ನಿಷ್ಠೆ ಅಂತಕ್ಕಂಥದ್ದು ತುಂಬಾನೇ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಮತ್ತೆ ಅನ್ಯಾಯದ ಒಂದು ವಿರುದ್ಧ ಅವರು ತುಂಬಾ ಸಿಡಿದೆದ್ದಿರ್ತಕ್ಕಂತಹ ಒಂದು ಸ್ವಭಾವದವರಾಗಿರ್ತಾರೆ. ಯಾವತ್ತು ಎಲ್ಲಿ ಅನ್ಯಾಯ ಕಾಣ್ತತೆ, ಎಲ್ಲಿ ಒಂದು ಕೆಟ್ಟ ಒಂದು ಘಟನೆಗಳು ಕಾಣ್ತವೆ, ಅದರ ವಿರುದ್ಧ ಅವರು ಧ್ವನಿ ಎತ್ತುವ ಒಂದು ಸ್ವಭಾವದವರಾಗಿರ್ತಾರೆ. ಸುಮ್ನೆ ಕೂತ್ಕೊಳ್ಳಲ್ಲ ಅವರು.
ಈ ತರ ಒಂದು ಆಕರ್ಷಕ ವ್ಯಕ್ತಿತ್ವವಾಗಿರ್ತದೆ ನವೆಂಬರ್ ತಿಂಗಳ ಒಂದು ಯಾರ್ಯಾರು ಜನಿಸಿರ್ತಾರಲ್ಲ ಅವ್ರದ್ದು. ಮತ್ತೆ ತುಂಬಾ ಪರಿಶ್ರಮ ಜೀವಿಗಳು ಅಂತ ಹೇಳ್ಬೋದು. ಏನೇ ಒಂದು ಕೆಲಸ ಅವರು ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರು ಅಥವಾ ಮಾಡ್ತಿದ್ರಪ್ಪ ಅಂತಂದ್ರೆ ಅದನ್ನ ಟೈಮ್ ಟು ಟೈಮ್ ಮಾಡ್ತಾರೆ, ಮತ್ತೆ ತುಂಬಾ ಎಫರ್ಟ್ ಹಾಕ್ತಾರೆ, ತುಂಬಾ ಪರಿಶ್ರಮವಾಗಿರ್ತಕ್ಕಂತಹ ಜೀವಿಗಳು ಅಂತ ಹೇಳ್ಬೋದು. ಮತ್ತೆ ಅದರಿಂದ ಅವರಿಗೆ ಒಳ್ಳೆಯ ಒಂದು ಫಲಿತಾಂಶ ಕೂಡ ಲಭಿಸ್ತವೆ. ಆ ಏನೇ ಒಂದು ಕೆಲಸ ಆದ್ರೂ ಸಹಿತ ಪರಿಶ್ರಮ ಮತ್ತು ಒಂದು ಒಳ್ಳೆ ಜ್ಞಾನದಿಂದ ಅದನ್ನ ಆ ಕೆಲಸನ ನಿಭಾಯಿಸ್ತಾರೆ ಅಂತಕ್ಕಂಥದ್ದು. ಕೆಲಸ ನೂರಕ್ ನೂರರಷ್ಟು ತುಂಬಾ ಒಂದು ಉತ್ತಮವಾದಂತಹ ಫಲಿತಾಂಶವನ್ನ ನಾವು ಅವ್ರ ಜೊ ಅವರಲ್ಲಿ ಕಾಣಬಹುದು ಅಂತಕ್ಕಂಥದ್ದು. ಮತ್ತೆ ಅಸಾಮಾನ್ಯ ರೀತಿಯಾಗಿ ಕೆಲವು ಟೈಮ್ ಅನುಸರಿಸ್ತಾರೆ ಅಂತಕ್ಕಂಥದ್ದು. ಅಂದ್ರೆ ವಿಶೇಷ ರೀತಿಯಲ್ಲಿ ಕೆಲಸಗಳನ್ನ ಮಾಡುವವರು. ಅಂದ್ರೆ ಎಲ್ರದು ಒಂದ್ ಒಂಥರ ಇದ್ರೆ ಇವರು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡೋದ್ರಲ್ಲಿ ತುಂಬಾ ನಿಪುಣರು. ಇವರು ಮಾಡ್ತಕ್ಕಂಥ ಕೆಲಸ ಬೇರೆಯವರಿಗೆ ತುಂಬಾ ಪ್ರೇರಣೆ ಆಗ್ತದೆ. ಯಾಕಂದ್ರೆ ಆ ಆ ತರ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರ್ತದೆ. ಮತ್ತು ಅದರಲ್ಲಿ ತುಂಬಾ ಡೀಪ್ ಆಗಿ ಅದ್ರಲ್ಲಿ ಬೆರ್ತ್ ಹೋಗ್ಬಿಟ್ಟಿರ್ತಾರೆ. ಮತ್ತೆ ಭಾವನೆಗಳಿಗೆ ತುಂಬಾ ಹತ್ತಿರವಾಗಿರ್ತಾರೆ. ಮತ್ತೆ ಬೇರೆಯವರ ಭಾವನೆಗಳಿಗೂ ತುಂಬಾ ಬೆಲೆ ಕೊಡ್ತಕ್ಕಂತಹ ಒಂದು ಸ್ವಭಾವ ಇವರಲ್ಲಿ ಕಾಣ್ತದೆ. ಹಾಗೂ ಯಾವುದೇ ಒಂದು ಪರಿಸ್ಥಿತಿಯನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ, ಅದನ್ನ ನಿಭಾಯಿಸ್ತಕ್ಕಂತ ಒಂದು ಶಕ್ತಿ ಇವ್ರಿಗಿರ್ತದೆ. ಹಾಗೂ ಒಂದು ಒಳ್ಳೆ ಒಂದು ಮನಸ್ಸಿನ ಒಂದು ಮುಗ್ಧ ಜೀವಿಗಳು ಅಂತ ಕೂಡ ಹೇಳ್ಬೋದು. ಮತ್ತೆ ಕೆಲವೊಂದು ಟೈಮ್ ಅವರಿಗೆ ತುಂಬಾ ಬೇಗ ಸಿಟ್ಟು ಕೋಪ ಬಂದ್ಬಿಡುತ್ತೆ. ಆ ಮೂಗಿನ ಮೇಲೆ ಸಿಟ್ಟು ಅಂತಾರಲ್ಲ ಆ ತರ ನೋಡಿ. ಆ ಸಣ್ಣ ಸಣ್ಣದಕ್ಕೆ ಅವರಿಗೆ ರಿಯಾಕ್ಟ್ ಮಾಡೋಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಸಡನ್ ಆಗಿ ಸಿಟ್ಟು ಬರುತ್ತೆ, ಹಾಗೆ ಸಡನ್ ಆಗಿನೇ ಕಡಿಮೆ ಆಗ್ಬಿಡುತ್ತೆ, ಅದು ತುಂಬಾ ಹೊತ್ತು ಇರಲ್ಲ. ಮತ್ತೆ ದ್ವೇಷಗಳನ್ನ ಸಾಧಿಸಲ್ಲ ಅವರು. ಈ ತರ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾನು ನೆಕ್ಸ್ಟ್ ಯಾವ ಒಂದು ಮಂತ್ ಅಲ್ಲಿ ಬರಬೇಕು ಅಂತಕ್ಕಂಥದ್ದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಅನ್ನ ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಈ ಕೂಡಲೇ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಬೆಲ್ ಬಟನ್ ಅನ್ನ ಒತ್ತೋದ್ರಿಂದ ನೋಟಿಫಿಕೇಶನ್ ಆಗ್ತದೆ. ನಾನು ಯಾವ್ದಾವ್ದು ಹೊಸ ವಿಡಿಯೋಗಳನ್ನ ಮಾಡ್ತೀನಲ್ಲ ಅದೆಲ್ಲ ನಿಮ್ಗೆ ನೋಟಿಫಿಕೇಶನ್ ಆಗ್ತದೆ. ಧನ್ಯವಾದಗಳು.